Praise Lord, good morning. ಕರ್ತನ ರಕ್ಷಕನೂ ಆಗಿರುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತ ನಿಮಗೆ ಒಳ್ಳೆಯವರು, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರಾಗಿದ್ದಾರೆ. ಯಾಕಂದ್ರೆ ಆತನು ಒಳ್ಳೆಯವರೇ ರೀ. ಇವತ್ತು ಅನೇಕರು ಎಲ್ಲಿ ನೋಡಿದ್ರು ಸಂಪಾದನೆ ಸಂಪಾದನೆ, ಹಣ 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 ಎಂಬುದಾಗಿ ಕೂಡಿಸಿಟ್ಕೊಳ್ಳೋದಕ್ಕೆ ದುಡಿದು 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 ತಮ್ಮ ಪರಿಶ್ರಮಗಳನ್ನೆಲ್ಲ ಮಾಡ್ಕೊಳ್ತಾರೆ, ಎಲ್ಲ ವಿಷಯಗಳಲ್ಲೂ ಒದ್ದಾಡ್ತಾರೆ. ಆದರೆ ನಾನು ನಿಮಗೆ ಏನು ಹೇಳ್ತೇನೆ ಗಮನಿಸ್ರಿ. ಹೌದು, ಹಣ ಸೇರಿಸ್ಕೊಳ್ಳೋದು, ದುಡಿಯೋದು ಎಲ್ಲವೂ ನಮ್ಮ ಜೀವನ ಆಧಾರಗಳಿಗೆ ಬೇಕಾದದ್ದೇನೆ. ಅದು ಇಲ್ಲದೆ ನಾವು ಜೀವನ ಸಾಗಿಸ್ಲಿಕ್ಕೆ ಆಗಲ್ಲ. ದುಡ್ಡು ಹಣ ಬೇಕೇ ಬೇಕು. ಆದರೆ ಇವತ್ತು ನೀವು ಎಷ್ಟು ಸಂಪಾದನೆ ಮಾಡಿದ್ರು ಕೂಡ ಆ ಸಂಪಾದನೆಯ ನಡುವೆ ನಿಮ್ಮ ಹೆಸರು ಏನಾಗಿದೆ ಎಂಬುದನ್ನು ಗಮನಿಸ್ರಿ. ಅನೇಕ ಸ್ಥಳಗಳಲ್ಲಿ ನಾನು ಗಮನಿಸ್ತೇನೆ, ಒಬ್ರು ಕೊಡ್ಲಿಕ್ಕೆ ಮನಸ್ಸೇ ಬರಲ್ರಿ. ಬೇಕಾದಕ್ಕೆ ಅವರ ವಸ್ತ್ರಕ್ಕೆ, ಅವರ ಮನೆಗೆ ಬೇಕಾಗಿರುವುದು, ಅವರಿಗೆ ಬೇಕಾಗಿರುವಂಥದ್ದು ಎಲ್ಲವನ್ನ ಧಾರಾಳವಾಗಿ ದುಂದೌತನಗಳನ್ನು ಮಾಡ್ತಾರೆ. ಆದರೆ ಸೇವೆಗಾಗಲಿ ಅಥವಾ ಬಡ ಮಕ್ಕಳಿಗಾಗಲಿ ಯಾವುದಾದ್ರೂ ಕಾರ್ಯಗಳಿಗೆ ಕೊಡ್ರಿ ಅಂತ ಹೇಳಿದ್ರೆ ಅವರಿಗೆ ಕೊಡ್ಲಿಕ್ಕೂ ಕೈ ಬರೋದಿಲ್ಲ. ಬಹಳ ಹಿಡಿತದಲ್ಲಿ ಇರ್ತಾರೆ, ಮನಸ್ಸೇ ಬರಲ್ಲ. ಅನೇಕರು ಹೀನಾಮಾನವಾಗಿ ಮಾತನಾಡಿದ್ದನ್ನು ಕೇಳಿಸ್ಕೊಂಡಿದ್ದೇನೆ, ದುಃಖಪಡಿಸಿರುವುದನ್ನು ಕೇಳಿಸ್ಕೊಂಡಿದ್ದೇನೆ, ಮನೆಗೆ ಮನೆ ಮುಂದೆ ಬಂದಂಥ ಭಿಕ್ಷುಕರನ್ನ ಬೈದು ಓಡಿಸಿರೋದನ್ನ ನಾನು ಕೇಳಿಸ್ಕೊಂಡಿದ್ದೇನೆ. ಇವತ್ತು ನಾನು ಹೇಳ್ತೇನೆ ಕೇಳ್ರಿ, ದೇವರ ವಾಕ್ಯ ಏನ್ ಹೇಳ್ತದೆ ಗೊತ್ತಾ? ಜ್ಞಾನೋಕ್ತಿಗಳ ಪುಸ್ತಕ ಇಪ್ಪತ್ತ ಎರಡನೇ ಅಧ್ಯಾಯ ಮೊದಲನೇ ವಾಕ್ಯ, ಬಹುಧನಕ್ಕಿಂತಲೂ ಒಳ್ಳೆಯ ಹೆಸರು ಉತ್ತಮ, ಬೆಳ್ಳಿ ಬಂಗಾರಕ್ಕಿಂತಲೂ ಸತ್ಕ್ರಿಯೆಯು ಅಮೂಲ್ಯ. ನೋಡಿದ್ರೆ ದೇವರ ವಾಕ್ಯ ಎಷ್ಟು ಸುಂದರವಾಗಿ ಸೊಲೊಮೋನನು ಹೇಳ್ತಾನೆ, ಬಹುಧನಕ್ಕಿಂತಲೂ ಒಳ್ಳೆಯ ಹೆಸರು ಉತ್ತಮ. ಇವತ್ತು ನಿಮ್ಮನ್ನು ನೋಡಿ ಒಳ್ಳೆ ಮನುಷ್ಯಪ್ಪ, ಒಳ್ಳೆ ಮನುಷ್ಯ, ದೇವರ ಮಕ್ಕಳಾಗಿದ್ದಾರೆ, ಅವರು ಸಹಾಯ ಮಾಡೋದ್ರಲ್ಲಿ ಮುಂದಾಗಿದ್ದಾರೆ, ಇವರ ಮನೆಗೆ ಹೋದ್ರೆ ಎಲ್ಲ ಸಾಧಾರಣವಾಗಿ ಮಾಡ್ತಾರೆ, ಸರಳ ಹೃದಯದಿಂದ ಮಾಡ್ತಾರೆ, ಸಂತೋಷವಾಗಿ ಮಾಡ್ತಾರೆ ಎಂಬುದಾಗಿ ಒಳ್ಳೆ ಹೆಸರು ಪಡ್ಕೊಂಡಿದ್ದೀರಾ? ಅಥವಾ ಇವನು ಜುಂಗ, ಇವನು ಜಿಪುಣ, ಇವಳು ಯಾವುದನ್ನು ಮಾಡಲ್ಲ, ಈಕೆಗೆ ಸರಿಯಾಗಿ ಏನು ಗಮನಿಸ್ಲಿಕ್ಕೆ ಬರಲ್ಲ, ಬಹಳ ಜಿಪುಣತನ ಮಾಡ್ತಾರೆ ಎಂಬುದಾಗಿ ಏನಾದ್ರು ಹೆಸರು ಪಡ್ಕೊಂಡಿದ್ದೀರಾ? ಬೇಡ ರೀ. ಬಹು ಧನವನ್ನ ಸೇರಿಸಿಕೊಳ್ಳೋದು ಆಗಲಿ, ಅದನ್ನ ಸಂಪಾದನೆ ಮಾಡಲಿಕ್ಕೆ ಆತುರ ಪಡುವುದು ಆಗಲಿ, ಅದು ಕಷ್ಟನೇ, ಅದು ಯಾವತ್ತಿಗೂ ಕಷ್ಟನೇ, ಅದರಲ್ಲಿ ಯಾವುದೂ ಸರಿ ಇಲ್ಲ. ಯಾಕಂದ್ರೆ ದೇವರ ವಾಕ್ಯ ಹೇಳ್ತದೆ, ಬಹು ಧನವನ್ನ ಸಂಪಾದಿಸುವುದಕ್ಕಿಂತಲೂ ಉತ್ತಮ ಹೆಸರು. ಆಮೇಲೆ ಇವತ್ತು ಆ ಉತ್ತಮ ಹೆಸರನ್ನ ಪಡ್ಕೊಳ್ಳೋಣ. ಬಡವರಿಗೆ ಕೊಟ್ಟು ಸತ್ಕ್ರಿಯೆಗಳನ್ನ ಮಾಡುವುದರಲ್ಲಿ ಎತ್ತಿದ ಕೈಯುಳ್ಳವರಾಗಿರೋಣ. ಕರ್ತ ನಮ್ಮನ್ನ ಆಶೀರ್ವದಿಸಿ ನಡೆಸ್ತಾರೆ. ನಮಗೆ ಕೊಟ್ಟದಲ್ಲೂ ಅವ್ರು ತಾನೆ, ಅವ್ರು ಕೊಟ್ಟದ್ದು ಅವರಿಗೆ ಕೊಡುವುದಕ್ಕೋಸ್ಕರವಾಗಿ ನಾವು ಮುಂದಾಗೋಣ. ದೇವರ ರಾಜ್ಯಕ್ಕೋಸ್ಕರವಾಗಿ ದುಡಿಯೋಣ. ಕರ್ತನಲ್ಲಿ ನಾವು ಭಯಭಕ್ತಿಯುಳ್ಳವರಾಗಿರೋಣ. ಕರ್ತ ನಮ್ಮನ್ನ ಆಶೀರ್ವದಿಸಲಿ. God bless you. ಕರ್ತ ನಿಮ್ಮನ್ನ ನಡೆಸಲಿ. ಆಮೇನ್.